ಆನೇಕಲ್ ಐಬಿಯಲ್ಲಿ ಭಾರತೀಯ ಭೀಮಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕೆಎನ್ ಬ್ಯಾಟ್ರಾಜ್ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ವೇಳೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ಕೂಡ ಇಂದಿಗೂ ದಲಿತರ ಮತ್ತು ಬಡವರ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆಯು ನಡೀತಾ ಇದ್ದು, ಇದಕ್ಕೆಲ್ಲ ತಿಲಾಂಜಲಿ ಇಡುವ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಇರುವ ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳು ಎಲ್ಲ ಒಟ್ಟುಗೂಡಿ ಹೋರಾಟಕ್ಕೆ ಧುಮುಕಬೇಕು ಎಂಬ ಉದ್ದೇಶದಿಂದ ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟವನ್ನು ನೂತನವಾಗಿ ಪ್ರಾರಂಭಿಸಿದ್ದು, ಈಗಾಗಲೇ ಭಾರತೀಯ ಭೀಮಸೇನೆ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಸಂಘಟನೆಗಳು ಒಕ್ಕೂಟ ರಚನೆಗೆ ಸಮ್ಮತಿ ನೀಡಿದ್ದು, ಮುಂದಿನ ದಿನದಲ್ಲಿ ಹಲವು ಸಂಘಟನೆಗಳು ನಮ್ಮ ಜೊತೆಗೆ ಕೈಜೋಡಿಸಲಿದೆ ಎಂದರು. ಇನ್ನು ಸಭೆಯಲ್ಲಿ ಹೋರಾಟಗಾರರು ಆದ ಹೊಂಪಲಘಟ್ಟ ರವಿ, ಜಾಲಿ ವೆಂಕಟೇಶ್, ಸಂಪಿಗೆ ನಾಗರಾಜ್, ಬಿಎಂ ನಾಗೇಶ್, ಬಿಟಿಎಂ ನರಸಿಂಹ, ಮುನಿರಾಜು, ದೊಡ್ಡಹಾಗಡೆ ಯಲ್ಲಪ್ಪ, ಅಣ್ಣಯ್ಯ, ಜೈರಾಮ್, ಲೋಕೇಶ್, ಎಲ್ಎಂ ವೆಂಕಟೇಶ್, ಸೋಮಶೇಖರ್ ಮತ್ತು ಭಾರತೀಯ ಭೀಮಸೇನೆ ಹಾಗೂ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಕಾರ್ಯಕ್ರಮ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆಯೋಜನೆ ಮಾಡಿದ್ವಿ. ಇದರಲ್ಲಿ ನಮ್ಮ ಭಾರತೀಯ ಭೀಮಸೇನೆಯ ರಾಜ್ಯಾಧ್ಯಕ್ಷರಾದ ಕೆ.ಎನ್. ಬಾಟರಾಜ್ ಅವರು, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಕಾರ್ಯದರ್ಶಿಗಳಾದ ಹೊಂಪಲಘಟ್ಟ ರವಿ ಅವರು ಹಾಗೂ ಭಾರತೀಯ ಭೀಮಸೇನೆಯ ಉಪಾಧ್ಯಕ್ಷರಾದ ಜಾಲಿ ವೆಂಕಟೇಶ್ ಅವರು ಮತ್ತು ಸಂಪಿಗೆ ನಾಗರಾಜ್ ಅವರು, ನರಸಿಂಹ ಅವರು ಮತ್ತು ಹಲವಾರು ನಮ್ಮ ದಲಿತ ನಾಯಕರು ಇದರಲ್ಲಿ ಪಾಲ್ಗೊಂಡು ತಾಲೂಕಿನಲ್ಲಿ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ತಾಲೂಕಿನಲ್ಲಿರುವಂಥ ದಲಿತ ಸಮುದಾಯಕ್ಕೆ ಒಂದು ಸೂರಾಗಿ ನಿಂತ್ಕೋಬೇಕು. ಇತ್ತೀಚಿನ ಬೆಳವಣಿಗೆಗಳಿಗೆ ನಾವು ಏನು ಪರ್ಯಾಯವಾದ ಒಂದು ಸೊಲ್ಯೂಷನ್ ಕೊಡ್ಬೋದು ಅನ್ನೋ ಒಂದು ವಿಚಾರಕ್ಕೆ ನಾವು ಒಂದು ಒಕ್ಕೂಟವನ್ನು ಮಾಡಿ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ಸಂದೇಶ ಕೊಡಬೇಕಂತ ಹೇಳಿ ಈ ಒಕ್ಕೂಟ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ನಾವು ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟ ಅಂತ ಒಂದು ನಾಮಕರಣ ಮಾಡಿ ಇದನ್ನು ಒಂದು ದೊಡ್ಡ ಒಂದು ಶಕ್ತಿಯಾಗಿ ನಾವು ಕಟ್ಟಬೇಕಂತ ಹೇಳಿ ಈ ಒಂದು ಉದ್ದೇಶವನ್ನು ನಾವು ಈ ಉದ್ದೇಶ ಇಟ್ಕೊಂಡು ಪ್ರಾರಂಭ ಮಾಡಿದ್ದೀವಿ. ಅದಕ್ಕಾಗಿ ನಮ್ಮ ಎಲ್ಲ ದಲಿತ ಮುಖಂಡರಲ್ಲಿ ಹಾಗೂ ಸಮುದಾಯದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ನಿಮ್ಮಲ್ಲಿರೋ ಒಂದು ಸಣ್ಣತನವನ್ನು ಬಿಟ್ಟು ಹಾಗೂ ಒಂದು ಸಣ್ಣ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಒಗ್ಗೂಡಿ ನಮ್ಮ ಒಂದು ಯುವಶಕ್ತಿಯನ್ನು ಕಟ್ಟಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡಿ ಅಂತ ಹೇಳ್ತಾ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಮತ್ತು ನಮ್ಮ ಮುಖಂಡರಿಗೆ ಧನ್ಯವಾದಗಳು ತಿಳಿಸಿ ನಮ್ಮ ಮಾತು ಮುಗಿಸ್ತೀನಿ. ಜೈ ಭೀಮ್.
ಸರ್, ಈಗಾಗಲೇ ಸಾವಿರಾರು ಸಂಘಟನೆ ಇದಾವೆ ಸರ್. ಇದು ಒಂದು 1001ನೇ ಸಂಘಟನೆ ಆಗ್ತದಾ ಅಂತ.
ಈ ಸಾವಿರಾರು ಸಂಘಟನೆಗಳನ್ನು ಸೇರಿಸಿ ಒಂದು ಒಕ್ಕೂಟ ಮಾಡಿ ಒಂದು ಸಂಘಟನೆ ಆಗಿ ಅಂತ ಹೇಳ್ತಾ, ಈಗಾಗಲೇ ಹಲವಾರು ಒಕ್ಕೂಟಗಳಿದೆ, ಸಂಘಟನೆಗಳಿದೆ, ಎಲ್ಲವೂ ತಿಳಿದಿದ್ದು ನಾವು ಈಗ ಎಲ್ಲರೂ ಒಂದೇ ದಾರಿಯಲ್ಲಿ ಹೋಗ್ತಾ ಇರೋದ್ರಿಂದ ನಮ್ಮ ಒಂದು ನಾಯಕತ್ವನ ಒಪ್ಕೊಳ್ಳಿ ಅಂತಲ್ಲ, ನಿಮ್ಮ ಅನುಭವಕ್ಕೆ ನಿಮ್ಮ ನಾಯಕತ್ವನ ನಾವೇ ಒಪ್ಕೊಳ್ತೀವಿ. ಆದರೆ ಒಂದು ಸಂದೇಶ ಕೊಡುವಂಥ ಒಕ್ಕೂಟ ಮಾಡಿ, ಒಂದು ಸಂದೇಶ ಕೊಡುವಂಥ ಒಂದು ನಾಯಕತ್ವವನ್ನು ಸೃಷ್ಟಿ ಮಾಡಿ. ಈಗಾಗಲೇ ಹಲವಾರು ರೀತಿಯಾಗಿ ಏನು ನಮ್ಮ ಸಮುದಾಯದ ಬಗ್ಗೆ ಮಾತಾಡ್ತಾರೆ ಅಥವಾ ಒಂದು ಮೈನಸ್ ಪಾಯಿಂಟ್ಸ್ ಇದೆ, ಅದನ್ನೆಲ್ಲ ನಾವು ಒಂದು ಪ್ಲಸ್ ಆಗಿ ಕನ್ವರ್ಟ್ ಮಾಡೋಣ ಅಂತ ಹೇಳ್ತಾ ನಮ್ಮ ನಾಯಕರಲ್ಲಿ ಮತ್ತು ಸಮುದಾಯದಲ್ಲಿ ಒಂದು ಕೇಳ್ಕೊಳ್ಳೋದೇನೆಂದರೆ ಒಗ್ಗೂಡಿ ಒಂದು ಸಂದೇಶ ಕೊಡಿ. ಆನೇಕಲ್ ತಾಲೂಕಾಗಲಿ ನಮ್ಮ ರಾಜ್ಯವನ್ನು ಒಂದು ಶಕ್ತಿ ಕೇಂದ್ರವನ್ನಾಗಿ ಮಾಡಿ ದಲಿತ ಮುಖ್ಯಮಂತ್ರಿ ಅನ್ನೋ ಒಂದು ಕೂಗೇನಿದೆ ಅದಕ್ಕೆ ಇನ್ನೂ ಶಕ್ತಿ ತುಂಬಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ರಾಜಕೀಯ ಪ್ರವೇಶನ ಅಂತ ಈಗ ಮುಂದೆ ಈ ಸಂಘಟನೆ ರಾಜಕೀಯ ಪ್ರವೇಶ ಮಾಡ್ತದ ಯಾವ ರೀತಿ ಅಂತ?
ರಾಜಕೀಯ ಪ್ರವೇಶ ಮಾಡೋದನ್ನು ನಾವೆಲ್ಲ ಒಂದು ಚರ್ಚೆ ಮಾಡಿ ನಿರ್ಧಾರ ಮಾಡಬೇಕಾಗುತ್ತೆ. ಆದರೆ ರಾಜಕೀಯ ಪ್ರವೇಶ ಮಾಡೋದು ತುಂಬ ಒಳ್ಳೆಯ ಉತ್ತಮವಾದ ಒಂದು ಬೆಳವಣಿಗೆ. ಯಾಕಂದರೆ ಸಂಘಟನೆಗಳನ್ನು ಮಾಡಿ ನಾವು ಜನಕ್ಕೆ ನಾವು ಅವರ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡಲಿಲ್ಲ ಅಥವಾ ಅವ್ರೇನು ಏಳಿಗೆಗೆ ನಾವು ಕಾರಣಕರ್ತರಾಗಲಿಲ್ಲ ಅಂದರೆ ನಾವು ಸಂಘಟನೆ ಮಾಡಿ ಪ್ರಯೋಜನ ಇಲ್ಲ. ಅದಕ್ಕಾಗಿ ಅಧಿಕಾರ ಹಿಡಿಯೋದು ತುಂಬ ಉತ್ತಮವಾದ ಒಂದು ವಿಷಯ ಅಂತ ಹೇಳ್ತಾ.
ಏನು ಜಿಲ್ಲಾ ಪಂಚಾಯತ್ ತಾಲೂಕು ಚುನಾವಣೆ ಬರ್ತದೆ ಸರ್, ಈ ಯಾವ ರೀತಿ ಮುಂದೆ ಸಂಘಟನೆ ಏನು ಶಕ್ತಿ ಆಗ್ತೀರಾ ನೀವೆಲ್ಲ ಒಂದಾಗಿ ಅಂತ ಎಲ್ಲ ಸಂಕಲ್ಪ?
ಮುಂದೆ ಈಗ ರಾಷ್ಟ್ರೀಯ ನಾಯಕರನ್ನು ನಾವು ಸಂಪರ್ಕಿಸಿ ಅವರನ್ನು ಅವ್ರ ಹತ್ರ ಕೇಳಿ ಎಲ್ಲ ಮಾಡಬೇಕಾಗುತ್ತೆ.
ಹಾಂ.
ನಮ್ಮ ಒಂದು ನಿರ್ಧಾರಗಳನ್ನ ಇಷ್ಟು ಬಹಿರಂಗಕ್ಕೆ ಹೇಳೋಂಥ ಒಂದು ಪರಿಸ್ಥಿತಿ ಇಲ್ಲ.
ಅಲ್ಲ ಸರ್, ಈಗ ಸಂಘಟನೆ ಒಂದೊಂದು ಸಂಘಟನೆಗಳು ಒಂದೊಂದು ಪಕ್ಷಕ್ಕೆ ಇವತ್ತು ಬೆಂಬಲ ಕೊಡ್ತಾ ಇದೆ ಸರ್.
ಹೌದು.
ನೀವು ಯಾವ ರೀತಿ ಬೆಂಬಲ ಅಂತ, ಇಲ್ಲ ನೀವೇ ಸಪ್ರೇಟಾಗಿ ಏನೋ ಪಕ್ಷ ಕಟ್ಟಂಥದ್ದಾ, ಇಲ್ಲ ಬೇರೆ ಪಕ್ಷಕ್ಕೆ ಬೆಂಬಲ ಕೊಡುವಂಥದ್ದಾ, ಯಾವ ರೀತಿ ಈ ಒಂದು ಒಕ್ಕೂಟ ಕೆಲಸ ಮಾಡ್ತದೆ ಮುಂದಿನ ದಿನಗಳಲ್ಲಿ ಅಂತ?
ಈಗ ಅಂಬೇಡ್ಕರ್ ಸಾಹೇಬರು ಸ್ಥಾಪನೆ ಮಾಡಿರ್ತಂಥ ಪಾರ್ಟಿಗಳು ಹಲವಾರಿದೆ. ಅವರೆಲ್ಲ ಸೇರಿ ಒಂದು ಒಂದು ಚುನಾವಣೆ ಮಾಡಬೇಕಂತ ಒಂದು ಉದ್ದೇಶ ನಮ್ಮಲ್ಲಿದೆ.
ತೀರ್ಮಾನ.
ಅದನ್ನು ಹಿರಿಯರ ಹತ್ರ ಚರ್ಚೆ ಮಾಡಿ ನಿರ್ಧಾರ ತಗೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಸದ್ಯಕ್ಕೆ ಭಾರತೀಯ ಸೇನೆ ಮತ್ತು ರಿಪಬ್ಲಿಕ್ ಸೇನೆ ಒಟ್ಟಿಗೆ ಜಂಟಿ ಮಾಡ್ತಿದ್ದಾರೆ. ಮುಂಬರುವ ಎಷ್ಟು ಜನ ಸೇರ್ಬೋದು ಒಂದು ನಿರೀಕ್ಷೆ ಸರ್ ನಿಮ್ಮದು?
ಈಗ ಭಾರತೀಯ ಭೀಮಸೇನೆ ಮತ್ತು ಕರ್ನಾಟಕ ರಿಪಬ್ಲಿಕ್ ಸೇನೆ ಸೇರಿ ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಾವು ನಮ್ಮ ಜನರಲ್ಲಿ ಹೇಳಬೇಕಾಗಿರುವಂಥ ಹಲವಾರು ವಿಷಯಗಳಿದೆ. ಅದನ್ನು ನಾವು ನೀವು ನಮ್ಮ ಸಮುದಾಯದಲ್ಲಿ ಏನೇನು ಕುಂದುಕೊರತೆ ಇದೆ ನಾವು ಅದನ್ನೆಲ್ಲ ನಾವು ಸೇರಿ ಬಗೆಹರಿಸೋಣ. ಯಾಕಂದರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ಒಡೆದು ಆಳುವಂಥ ಒಂದು ರಾಜಕಾರಣ ಸೃಷ್ಟಿಯಾಗ್ಬಿಟ್ಟಿದೆ. ಅದಕ್ಕಾಗಿ ಈಗ ಪ್ರತಿಯೊಬ್ಬರು ಒಡೆದು ಒಡೆದು ದೂರ ಆಗೋಕ್ಕಿಂತ ಎಲ್ಲರೂ ಸೇರಿ ಹಲವಾರು ತೊಂದರೆಗಳೆಲ್ಲ ಸಮುದಾಯದಲ್ಲಿದೆ. ಆದರೆ ನೀವು ಒಗ್ಗೂಡಿದಾಗ ನಮ್ಮ ಸಂದೇಶಕ್ಕೆ ಒಂದು ಸಂದೇಶ ಕೊಡ್ತೀರ. ನಮ್ಮ ಇಡೀ ಸಮುದಾಯ ಒಂದು ಒಂದು ಸಮುದ್ರದಂಥ ಸಮುದಾಯಕ್ಕೆ ನಾವು ಒಂದು ಸಂದೇಶ ಕೊಡಬೇಕಾದ್ರೆ ನಾವು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಹೋಗ್ಬೇಕಾಗತ್ತೆ.
ಶಕ್ತಿ
ಅದಕ್ಕಾಗಿ ನಾವು ಈಗಾಗಲೇ ಒಂದು ಹಲವಾರು ಸಂಘಟನೆಗಳನ್ನ ನಾವು ಒಗ್ಗೂಡಿಸ್ಬೇಕಂತ ನಿರ್ಧಾರ ಮಾಡಿದ್ವಿ. ಆ ವಿಷಯವಾಗಿ ನಮ್ಮ ಭಾರತೀಯ ಭೀಮಸೇನೆಯ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ.
ಈ ಒಕ್ಕೂಟ ರಾಜ್ಯ ಮಟ್ಟಕ್ಕೆ ಮಾಡ್ತೀರಾ, ತಾಲೂಕು ಮಟ್ಟಕ್ಕೆ ಮಾಡ್ತೀರಾ ಸರ್?
ರಾಷ್ಟ್ರ ಮಟ್ಟಕ್ಕೆ ಮಾಡಬೇಕಂತ ಇದ್ದೀವಿ, ಅದು ಮಾಡೇ ಮಾಡ್ತೀವಂತ ಒಂದು ಉದ್ದೇಶ ಇದೆ.
ಸಂಕಲ್ಪ ಮಾಡಿದ್ರು.
ಸಂಕಲ್ಪ ಮಾಡಿದ್ವಿ, ಅದು ಮಾಡ್ತೀವಿ ಅನ್ನೋ ಒಂದು ಸಂಪೂರ್ಣ ನಂಬಿಕೆ ನಮಗಿದೆ.
ಈ ವಿಷಯವಾಗಿ ನಾವು ಎಲ್ಲ ನಮ್ಮ ದಲಿತ ಮುಖಂಡರಲ್ಲಿ, ಸಂಘಟನೆಗಳಲ್ಲಿ ಮತ್ತು ಸಮುದಾಯದಲ್ಲಿ ಕೇಳ್ಕೊಳ್ಳೋದೇನೆಂದರೆ ಈ ಒಕ್ಕೂಟಕ್ಕೆ ಸೇರಿ ಒಂದು ದೊಡ್ಡ ಹೋರಾಟ ಮತ್ತು ಕಾರ್ಯಕ್ರಮಗಳನ್ನು ಕೊಡಬೇಕಂತ ಕೇಳ್ಕೊಳ್ತೀವಿ. ಬನ್ನಿ, ನಮ್ಮ ಒಕ್ಕೂಟದಲ್ಲಿ ಸೇರಿ ಇದನ್ನು ಬಲಿಷ್ಠಪಡಿಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಏನು ಇವತ್ತು ಆನೇಕಲ್ನ ಪ್ರವಾಸಿ ಮಂದಿರದಲ್ಲಿ ರಿಪಬ್ಲಿಕನ್ ಸೇನೆ ಮತ್ತು ಭಾರತೀಯ ಭೀಮಸೇನೆ ಸಂಘಟನೆ ಜೊತೆಗೂಡಿ ಇವತ್ತು ನಾವು ಒಂದು ಒಕ್ಕೂಟವನ್ನು ಮಾಡಿ ಇಡೀ ರಾಜ್ಯ ಅಥವಾ ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ನೀಡಬೇಕು. ಇವತ್ತು ಏನು ಹಲವಾರು ಸಂಘಟನೆಗಳಿದ್ದಾವೆ, ಆ ಸಂಘಟನೆಗಳೆಲ್ಲವೂ ಕೂಡ ಒಂದಾಗಿ ಏನು 80ರ ದಶಕದಲ್ಲಿ ದಲಿತ ಸಂಘಟನೆಗಳು ಒಕ್ಕೂಟ ಹೇಗಿತ್ತು ಆ ರೀತಿಯಲ್ಲಿ ನಾವು ಒಂದು ದೊಡ್ಡ ಶಕ್ತಿ ಆಗಬೇಕು. ನಮಗೆಲ್ಲರೂ ಕೂಡ ಯಾವುದೇ ಸಂಘಟನೆಗಳಿದ್ದರೂ ಕೂಡ ನಮಗೆಲ್ಲರೂ ಎಲ್ಲ ಸಂಘಟನೆಗಳಿಗೂ ಕೂಡ ಬಾಬಾ ಸಾಹೇಬ್ರೊಬ್ಬರೇ ನಾಯಕರು. ಆ ನಿಟ್ಟಿನಲ್ಲಿ ನಾವು ಬಾಬಾ ಸಾಹೇಬರ ಏನು ಮಾರ್ಗದರ್ಶನ, ಬಾಬಾ ಸಾಹೇಬರ ದಾರಿ ಏನಿದೆ ಆ ದಾರಿಯಲ್ಲಿ ನಾವೆಲ್ಲರೂ ಕೂಡ ಹೋಗೋಣ. ಹಾಗಾಗಿ ಎಲ್ಲ ಸಂಘಟನೆಗಳು ನಮಗೆ ಬೆಂಬಲವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟ ಅಂತೇಳಿ ನಾವು ಇವತ್ತು ಒಕ್ಕೂಟವನ್ನು ಮಾಡಿದ್ದೀವಿ, ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ದಲಿತರ ಮೇಲೆ ಅಥವಾ ರೈತರ ಮೇಲೆ, ಕಾರ್ಮಿಕರ ಮೇಲೆ ಏನು ನಿರಂತರವಾಗಿ ಶೋಷಣೆಗಳು, ದಬ್ಬಾಳಿಕೆಗಳು ನಡೀತಾ ಇದ್ದಾವೆ, ಈ ನಿಟ್ಟಿನಲ್ಲಿ ಈ ಪ್ರತಿ ಯಾವುದೇ ದೌರ್ಜನ್ಯಗಳಿಗೆ ನಾವು ಈ ಮಹಾ ಒಕ್ಕೂಟ ಪ್ರಥಮ ಧ್ವನಿಯಾಗಿ ಮುಂದೆ ಸಾಕ್ತೀವಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ವೇದಿಕೆಯಲ್ಲಿ ಭೂಗಳ್ಳರ ಹಾವಳಿ ಜಾಸ್ತಿ ಆಗಿದೆ ಆನೇಕಲ್ ತಾಲೂಕಿನಲ್ಲಿ.
ಹಾಂ,
ಆನೇಕಲ್ ತಾಲೂಕಿನಲ್ಲಿ ಭೂಗಳ್ಳರ ಹಾವಳಿ ಜಾಸ್ತಿ ಆಗಿದೆ.
ಹೌದು,
ಮೊದಲನೇ ಹೋರಾಟ ಆದ್ಯತೆ ಅದಕ್ಕೆ ಕೊಡ್ತೀರಾ, ಬೇರೆ ಹೋರಾಟಕ್ಕೆ ನಿಂತ್ಕೊಳ್ತೀರಾ ಸರ್ ಎಲ್ಲಾದರೂ?
ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಿ ಮಾಡಲ್ಲ. ಯಾಕಂದರೆ ನಮ್ಮ ಸಮುದಾಯಗಳಿಗೆ ಅಥವಾ ನಮ್ಮ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಗಳಿರಬೇಕು, ಆ ಸಮಸ್ಯೆಗಳಿಗೆ ಪ್ರಥಮವಾಗಿ ಅದು ಯಾರೇ ಆಗಿರಲಿ ಅವರ ವಿರುದ್ಧವಾಗಿ ಹೋರಾಟವನ್ನು ಸೃಷ್ಟಿ ಮಾಡ್ತೀವಿ.
ಸರ್, ಈಗ ರಾಜಕೀಯವಾಗಿ ಯಾವ ರೀತಿ ಸರ್?
ಈಗೇನು ಈಗ ನಮ್ಮ ಪ್ರಜ್ವಲ್ಲರಿದ್ದಾರೆ, ಅವರ ರಾಷ್ಟ್ರೀಯ ಅಧ್ಯಕ್ಷರುಗಳು ಕೂಡ ಇದ್ದಾರೆ. ನಾನು ಕೂಡ ಒಂದು ಪಾರ್ಟಿಯಲ್ಲಿ ಗುರುಸ್ಕೊಂಡಿದ್ದೀನಿ. ಹೋದ ಬಾರಿ ನಾನು MLA ಕೂಡ ಕಂಟೆಸ್ಟ್ ಮಾಡಿದ್ದೆ. ನಾನು ಅವ್ರ ಜೊತೆಯಲ್ಲೂ ಈಗಾಗಲೇ ನಾನು 2-3 ಬಾರಿ ನಾನು ಚರ್ಚೆ ಕೂಡ ಮಾಡಿದ್ದೀನಿ. ಮೊನ್ನೆ ಕೋಲಾರದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಕೇಂದ್ರ ಸಚಿವರು ರಾಮದಾಸ್ ಅತ್ವಾಲೆ ಅವರು ಬಂದಿದ್ದರು, ಅವ್ರ ಜೊತೆಯಲ್ಲೂ ಕೂಡ ನಾನು ಚರ್ಚೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಏನು ಇವತ್ತು ಬಾಬಾ ಸಾಹೇಬ್ರೆ ಕಟ್ಟಿದಂಥ ಪಾರ್ಟಿ, ಆ ಪಾರ್ಟಿಗಳು ಸುಮಾರು ವಿಂಗ್ಸ್ ಆಗಿದ್ದಾವೆ. ಅದನ್ನೆಲ್ಲ ಒಗ್ಗೂಡಿಸಿ ನಾವು ಒಂದು ಮಹಾ ಪಾರ್ಟಿಯನ್ನು ಕಟ್ಕೊಂಡು ನಾವೆಲ್ಲರೂ ಕೂಡ ಏನು ಇವತ್ತು ಬಾಬಾ ಸಾಹೇಬ್ರ ಹೆಸರು ಹೇಳಿ ಬಾಬಾ ಸಾಹೇಬ್ರ ನಾಮದಲ್ಲಿ ಇವತ್ತೆಲ್ಲ ನಾವು ಸಂಘಟನೆಗಳು ಕಟ್ಟಿದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಒಂದು ರಾಜಕೀಯ ಅಧಿಕಾರವನ್ನು ಹಿಡಿಯೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಆ ನಿಟ್ಟಿನಲ್ಲಿ ನಾವು ಪ್ರಜ್ವಲ್ ಆಗಿರ್ಬೋದು, ನಾವಾಗಿರ್ಬೋದು, ರಾಷ್ಟ್ರೀಯ ನಾಯಕರ ಹತ್ರ ಮತ್ತು ಹಿರಿಯರ ಹತ್ರ ನಾವು ಇದನ್ನೆಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಸೂಕ್ತವಾದ ಸಂದೇಶವನ್ನು ನಾವು ಕೊಡ್ತೀವಿ.
ಸರ್, ತಾಲೂಕು ಹಾಗೂ ಗ್ರಾಮ ಪಂಚಾಯತ್ ಪಂಚಾಯತ್ ಮತ್ತು ಜಿಲ್ಲಾ ಆಗಲಿ ಮೂರು ಕಡೆ ಟಿಕೆಟ್ ನಿಂತ ಪಕ್ಷದಲ್ಲಿ ಅವ್ರಿಗೆ ಬೆಂಬಲ ನಿಂತ್ಕೋತ ಪಕ್ಷೇತರ ನಿಂತ್ಕೊಂಡಾಗ ಸರ್.
ನಾನು ಆಗಲೇ ಅದನ್ನೇ ನಾನು ಮಾತಾಡಿದ್ದು. ನಾವು ಕೇವಲ ಸಂಘಟನೆಗಳಿಗೆ ಮಾತ್ರ ಸೀಮಿತ ಆಗದೆ ಅಧಿಕಾರವನ್ನು ಹಿಡಿಬೇಕು, ಆ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಕೆಲಸ ಮಾಡ್ತೀವಿ ಅಂತ ನಾನು ಹೇಳಿದ್ದು. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ನಾಯಕರು ಯಾರೇ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಸಂದೇಶ ಇಟ್ಕೊಂಡು ನಾವು ಇವತ್ತು ಭಾರತೀಯ ಭೀಮಸೇನೆ ಆಗಿರ್ಬೋದು, ಏನು ಇವತ್ತು ಮಹಾ ಒಕ್ಕೂಟ ಮಾಡ್ತೇವೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಏನು ಹಿರಿಯ ನಾಯಕರಿದ್ದಾರೆ, ನಾಯಕರುಗಳ ಸಲಹೆಗಳನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡ್ತೀವಿ.
ರಾಜ್ಯದಲ್ಲಿ ಇಷ್ಟೆಲ್ಲ ಸಂಘಟನೆ ಇದ್ದು ಸರ್, ಬಡವರಿಗೆ ದಲಿತರಿಗಿರ್ಬೋದು ನ್ಯಾಯ ಕೊಡೋಕೆ ಸಾಧ್ಯವಾಗಿಲ್ಲ.
ಹಾಂ,
ಈ ಒಕ್ಕೂಟ ಆದರೂ ಕೆಲಸ ಮಾಡ್ತದ ಮುಂದಿನ ದಿನಗಳಲ್ಲಿ ಅಂತ, ಇದು ಕೂಡ ಅದೇ ರೀತಿ ಏನಾರ ತಟಸ್ಥ ಆಗ್ತದ ಅಂತ?
ಖಂಡಿತ ಇದು ಯಾವುದೇ ಕಾರಣಕ್ಕೂ ತಟಸ್ಥ ಆಗಲ್ಲ. ಆ ನಿಟ್ಟಿನಲ್ಲೇ ನಾವು ಈ ಉದ್ದೇಶ ಇಟ್ಕೊಂಡು ನಾವು ಏನು ಇವತ್ತು ಹಿರಿಯರು ಎಲ್ಲರ ಮಾರ್ಗದರ್ಶನ ಏನಿದೆ ಅದನ್ನೆಲ್ಲ ತಗೊಂಡು ನಾವೇನು ಮೊದಲದಿಂದ ಹೇಳ್ತಾ ಇದ್ದೀವಿ, ಜಾತೀಯತೆ ಎಳೆಯಲ್ಲಿ ಮಾನವೀಯತೆ ಒಳೆಯಲ್ಲಿ ಬನ್ನಿ ಬನ್ನಿ ಸೇರೋಣ ಭೀಮರಾಜ್ಯ ಕಟ್ಟೋಣ ಅಂತ. ಆ ನಿಟ್ಟಿನಲ್ಲಿ ಮುಂದೆ ನಾವು ಕೆಲಸ ಮಾಡಿ ನಮ್ಮ ಗುರಿ ಏನಿದೆ ಆ ಗುರಿಯನ್ನು ಮುಟ್ಟಲಿಕ್ಕೆ ನಾವು ಸಂಪೂರ್ಣವಾಗಿ ಕೆಲಸ ಮಾಡ್ತೀವಿ.
ಸರ್, ನಿಮ್ಮ ಆಹ್ವಾನ ವೆಂಕಟಸ್ವಾಮಿ ಅವರಿಗಾಗಲಿ, ರಘು ಅವರಿಗಾಗಲಿ, ದಲಿತ ಮುಖಂಡರುಗಳಿಗಾಗಲಿ ಈ ವಿಚಾರನ ತಲುಪಿಸುವಂಥ ಕಾರ್ಯಕ್ರಮ ನಡೀತಾವೆ ಸರ್? ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾರೆ ಜೊತೆಗೆ.
ಖಂಡಿತ ಖಂಡಿತ ನಡೆಯುತ್ತೆ. ಆ ನಿಟ್ಟಿನಲ್ಲೇ ನಾವು ಇವತ್ತು ಕೆಲಸ ಮಾಡ್ತಿರೋದು. ಏನು ಇವೆಲ್ಲ ನಾಯಕರಿದ್ದಾರೆ, ಹಿರಿಯ ನಾಯಕರು ಎಲ್ಲರೂ ಕೂಡ ಬಾಬಾ ಸಾಹೇಬರ ಸಿದ್ಧಾಂತದಲ್ಲೇ, ಬಾಬಾ ಸಾಹೇಬರ ಮಾರ್ಗದಲ್ಲೇ ಎಲ್ಲರೂ ನಡೀತಾ ಇದ್ದಾರೆ. ಆದರೆ ಸಣ್ಣ ಪುಟ್ಟ ಮನಸ್ತಾಪಗಳಿರ್ಬೋದು, ಆ ಮನಸ್ತಾಪಗಳನ್ನು ಎಲ್ಲರೂ ಕೂಡ ಸರಿಪಡಿಸ್ಬೇಕಂತೇಳಿ ನಾವು ಇವತ್ತು ಈ ಒಕ್ಕೂಟವನ್ನು ಮಾಡಿರೋದು.
ಎಲ್ರಿಗೂ ಜೈ ಭೀಮ್. ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸೇನೆ ಮತ್ತು ಭಾರತೀಯ ಭೀಮಾ ಸೇನೆ ಎರಡು ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳ ಒಂದು ಸುದೀರ್ಘ ಚರ್ಚೆಯ ನಂತರ ಎರಡೂ ಸಂಘಟನೆಗಳು ಸೇರಿ ಇನ್ನೂ ಹಲವಾರು ಸಂಘಟನೆಗಳನ್ನು ಸೇರಿಸ್ಕೋಬೇಕು, ನಾವೊಂದು ಒಕ್ಕೂಟವನ್ನು ಮಾಡಬೇಕಂತೇಳಿ ತೀರ್ಮಾನವನ್ನು ಮಾಡಿ ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟ ಅಂತ ಒಂದು ನಾಮಕರಣವನ್ನು ಮಾಡಿದ್ದೀವಿ. ಮುಂದಿನ ದಿನಾಂಕ ಒಂದು ನಿಗದಿಪಡಿಸಿ ಆ ದಿನಾಂಕದಂದು ಹಲವಾರು ಸಂಘಟನೆಗಳಿಗೆ ಆಹ್ವಾನವನ್ನು ಕೊಟ್ಟು ಒಕ್ಕೂಟವನ್ನು ಬಲಪಡಿಸೋಣ ಅಂಥೇಳಿ ತೀರ್ಮಾನವನ್ನು ಮಾಡಿದ್ದೀವಿ. ಈ ಒಂದು ಸಭೆಯಲ್ಲಿ ಭಾಗವಹಿಸಿದಂಥ ಎಲ್ಲ ನಾಯಕರು ಅವರವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಕ್ಕೂಟವನ್ನು ಬಲಪಡಿಸಬೇಕು, ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು, ಒಕ್ಕೂಟ ಶೋಷಿತರ ಪರವಾಗಿ ನಿಲ್ಲಬೇಕು, ದಮನಿತರ ದನಿಯಾಗಬೇಕು ಅಂಥೇಳಿ ಒಕ್ಕೂಟದಲ್ಲಿ ತೀರ್ಮಾನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಒಕ್ಕೂಟವನ್ನು ಬಲಪಡಿಸ್ತೀವಿ. ಮುಂದಿನ ದಿನಗಳಲ್ಲಿ ರಾಜಕೀಯ ಅಧಿಕಾರವನ್ನು ಹಿಡಿಯುವತ್ತ ಒಕ್ಕೂಟ ದಾಪುಗಾಲನ್ನು ಹಾಕುತ್ತೆ. ಭಾಳಷ್ಟು ಕ್ಷೇತ್ರಗಳಲ್ಲಿ ರಾಜಕೀಯ ನಾಯಕರನ್ನು ಬದಲಾವಣೆ ಮಾಡುವಂಥ ಕೆಲಸ ಆಗಬೇಕಾಗಿದೆ. ಯಾಕಂದರೆ ಕಸ ಒಂದೇ ಕಡೆ ಇದ್ದರೆ ಅಲ್ಲಿ ಹುಳುಗಳು ಬೀಳ್ತವೆ, ಅದನ್ನು ಗುಡಿಸಿ ಸ್ವಚ್ಛತೆಯನ್ನು ಮಾಡ್ಕೋಬೇಕು, ಇಲ್ಲಾಂದರೆ ಆರೋಗ್ಯಕ್ಕೆ ಹಾನಿಕರ ಆಗ್ತದೆ. ಆ ನಿಟ್ಟಿನಲ್ಲಿ ಕೆಲವೊಂದು ರಾಜಕಾರಣಿಗಳನ್ನು ಬದಲಾವಣೆ ಮಾಡಬೇಕಾದ್ರೆ ಒಕ್ಕೂಟಗಳು, ಸಂಘಟನೆಗಳು ಭಾಳಷ್ಟು ಮಹದಾಸೆಯಿಂದ ಕೆಲಸವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟ ಅಂತೇಳಿ ಒಂದು ಒಕ್ಕೂಟವನ್ನು ಕಟ್ಟಿದ್ದೀವಿ. ಈ ಒಕ್ಕೂಟದಲ್ಲಿ ಭಾಗವಹಿಸಿದಂಥ ಭಾರತೀಯ ಭೀಮಸೇನೆ ನಾಯಕರುಗಳು, ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಎಲ್ಲ ನಾಯಕರುಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮೊದಲನೇದಾಗಿ ಎಲ್ರಿಗೂ ಜೈ ಭೀಮ್. ಈ ದಿನ ಏನು ನಾವು ಆನೇಕಲ್ ಟೌನಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ಭಾರತೀಯ ಭೀಮಸೇನೆ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆ ಸಂಘಟನೆಗಳ ಸಮಾಗಮ ತುಂಬ ಸಂತೋಷ ತರ್ತಕ್ಕಂಥ ಒಂದು ವಿಚಾರ ಆಗಿದೆ. ಈ ಒಂದು ಪೂರ್ವಭಾವಿ ಸಭೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಸಭೆಯಲ್ಲಿ ಎಲ್ಲ ಆರೋಗ್ಯಕರವಾದ ಚರ್ಚೆಗಳು ನಡೆದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಸುಮಾರು ಸಂಘಟನೆಗಳನ್ನ ಒಟ್ಟುಗೂಡಿಸಿ ಮಹಾ ಒಕ್ಕೂಟ ಮಾಡಬೇಕಂತೇಳಿ ರಾಷ್ಟ್ರೀಯ ಮೂಲ ನಿವಾಸಿ ಮಹಾ ಒಕ್ಕೂಟ ಅನ್ನೋ ಒಂದು ಹೆಸರನ್ನು ಸಹ ನಾವು ನಾಮಕರಣ ಮಾಡಿರ್ತೀವಿ ರಾಜ್ಯಾಧ್ಯಕ್ಷರುಗಳ ಸಮ್ಮುಖದಲ್ಲಿ. ಈ ಒಂದು ಸಂಘಟನೆ ನಿಂತು ನೀರಾಗೋದಿಲ್ಲ, ಈ ಒಕ್ಕೂಟ ನಿಂತು ನೀರಾಗೋದಿಲ್ಲ, ಹರಿಯುವಂಥ ನೀರಾಗುತ್ತೆ ಅನ್ನೋದು ನಮ್ಮ ಭಾವನೆ ಇದೆ. ಹಾಗಾಗಿ ಈ ಒಂದು ಪೂರ್ವಭಾವಿ ಸಭೆ ಬಂದಂಥ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.